Welcome to Sankalp Learning Solutions. Good morning, my dear students. Today's topic is ತ್ರಿಕೋನಮಿತಿಯ ಅನ್ವಯಗಳು. ಫಸ್ಟ್ ಒನ್, ಒಂದನೇ ಪ್ರಶ್ನೆಯನ್ನ ಗಮನಿಸಿ. ಒಂದು ಸಮತಟ್ಟಾದ ನೆಲದ ಮೇಲೆ ಒಂದು ಗೋಪುರದ ನೆರಳಿನ ಉದ್ದವು ಗೋಪುರದ ವರ್ಗಮೂಲ ಮೂರರಷ್ಟು ಆಗಿದೆ. ಸೊ ಈ ಸಮಯದಲ್ಲಿ ಸೂರ್ಯನ ಉನ್ನತ ಕೋನವು. ಸೊ ಇಲ್ಲಿ ನಾವೇನ್ ಮಾಡೋಣ, ಒಂದು ಗೋಪುರ ಮತ್ತು ಅದರ ನೆರಳನ್ನ ಪರಿಗಣಿಸೋಣ. ಸೊ ಇದೊಂದು ಗೋಪುರ, ಸೊ ಇದರ ನೆರಳು ಹೇಗೆ ಬೀಳ್ತಾ ಇದೆ. ಸೊ ಇಲ್ಲಿ ಗೋಪುರ, ಇಲ್ಲಿ ಎ ಬಿ ಸಿ ಅಂತ ಹೆಸರಿಸಿದ್ರೆ, ಇಲ್ಲಿ ಎ ಬಿ ಏನಾಗಿದೆ, ಗೋಪುರ, ಗೋಪುರದ ಎತ್ತರವನ್ನ ಎಚ್ ಅಂತ ತಗೊಂಡ್ರೆ, ಸೊ ಇಲ್ಲಿ ಈ ಗೋಪುರದ ನೆರಳಿನ ಉದ್ದ ಏನಾಗ್ತಾ ಇದೆ, ಗೋಪುರದ ಮೂರ್ ವರ್ಗಮೂಲ ಮೂರರಷ್ಟು ಆಗಿದೆ. ಅಂದ್ರೆ ಏನಾಗಿದೆ, ಎ ಈ A B A B equal to H ಆಗಿದ್ರೆ, ಸೊ ಬಿ ಸಿ ಏನಾಗಿದೆ, ಇದರ ನೆರಳು ವರ್ಗಮೂಲ ಮೂರರ ಮೂರರಷ್ಟು ಈ ಗೋಪುರದ ಉದ್ದಕ್ಕೆ ಸಮನಾಗ್ತಾ ಇದೆ. ಹಾಗಾದ್ರೆ ಇಲ್ಲಿ ಬಿ ಸಿ ಏನಾಗತ್ತೆ, ವರ್ಗಮೂಲ ಮೂರು ಎಚ್ ಆಗತ್ತೆ. ಹಾಗಾದ್ರೆ ಇಲ್ಲಿ ಈ ಒಂದು ಈ ಸಮಯದಲ್ಲಿ ಸೂರ್ಯನ ಉನ್ನತ ಕೋನ, ಸೊ ಇಲ್ಲಿ ಥೀಟಾ ಏನಾಗತ್ತೆ ಅಂತ ಹೇಳ್ಬೇಕು. ಸೊ ಇಲ್ಲಿ ಎ ಬಿ ಮತ್ತು ಬಿ ಸಿ ಬಾಹುಗಳನ್ನ ನೋಡಿದ್ರೆ, ಸೊ ಎ ಬಿ ಭಾಗಿಲ್ divided by B C. So ಇಲ್ಲಿ ಇದೇನಾಗತ್ತೆ, ಥೀಟಾಗೆ ಅಭಿಮುಖ ಬಾಹು ಯಾವ್ದಾಗತ್ತೆ, ಎ ಬಿ ಆಗತ್ತೆ. ಪಾರ್ಶ್ವ ಬಾಹು ಯಾವ್ದಾಗತ್ತೆ, ಬಿ ಸಿ ಆಗತ್ತೆ. ಹಾಗಾದ್ರೆ ಇಲ್ಲಿ ಎ ಬಿ ಮತ್ತು ಬಿ ಸಿ ಬಾಹುಗಳ ಅನುಪಾತಗಳನ್ನ ನೋಡಿದ್ರೆ ತ್ರಿಕೋನಮಿತಿಯಲ್ಲಿ ನಾವೇನನ್ನ ಬಳಸಬೇಕು, ಟ್ಯಾನ್ ಥೀಟಾ ಆಗತ್ತೆ. So tan theta equal to A B divided by B C. So ಇಲ್ಲಿ ಎ ಬಿ ಬಾಹು ಎಚ್ ಆದರೆ ಬಿ ಸಿ ಏನಾಗತ್ತೆ, ರೂಟ್ ತ್ರೀ ಎಚ್ ಆಗತ್ತೆ. ಸೊ ಇಲ್ಲಿ tan theta, so H H ಹೋದಾಗ so tan theta equal to one by root three ಆಗತ್ತೆ. ಹಾಗಾದ್ರೆ ಇಲ್ಲಿ ಒನ್ ಬೈ ರೂಟ್ ತ್ರೀ ಆಗಿರುವ ಕೋನ ಯಾವ್ದಾಗತ್ತೆ ಹೇಳಿ, ಟ್ಯಾನ್ ಅಲ್ಲಿ ಒನ್ ಬೈ ರೂಟ್ ತ್ರೀ ಆಗಿರುವ ಕೋನ ಯಾವ್ದಾಗತ್ತೆ, ಮೂವತ್ತು ಡಿಗ್ರಿ ಆಗತ್ತೆ. ಹಾಗಾದ್ರೆ ಇಲ್ಲಿ ಥೀಟಾ ಏನಾಗತ್ತೆ ಹೇಳಿ, ಮೂವತ್ತು ಡಿಗ್ರಿ. ಬಿ ಏನಾಗತ್ತೆ ಈ ಒಂದು ಪ್ರಶ್ನೆಗೆ ಸರಿಯಾದ ಉತ್ತರ.